ನಾನಿವತ್ತು ಮನೆಯಲ್ಲೇ ಬೆಳ್ತಿಗೆ ಅಕ್ಕಿಯ ರವೆಯನ್ನು ಮಾಡಿ ಅದರಿಂದ ಕಡುಬನ್ನು ತಯಾರು ಮಾಡಿದ್ದೇನೆ ಅಥವಾ ಪುಂಡಿಯನ್ನು ಮಾಡಿದ್ದೇನೆ. ಇದನ್ನು ಹೇಗೆ ಮಾಡಿದೆ ಅಂತ ನೋಡುವ ಬನ್ನಿ. ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಬಿಳಿ ಅಕ್ಕಿ ಅಥವಾ ಬೆಳ್ತಿಗೆ ಅಕ್ಕಿಯಲ್ಲಿ ಕಡುಬು ಅಥವಾ ಪುಂಡಿ ಮಾಡಲಿಕ್ಕೆ ಅದಕ್ಕೆ ತೆರಿಯಾದ ಕಟ್ಟಿಂಗಲ್ಲಿ ಹೇಗೆ ಮಾಡ್ಕೊಳ್ಬೋದು ಡ್ರೈ ಆಗಿ ಇಟ್ಕೊಂಡು ಅಂತ ಹೇಳಲಿಕ್ಕೆ ಹೊರಟಿದ್ದೀನಿ. ಈಗ ಮೊದಲಿಗೆ ನಾನು ಒಂದು ಸೇರು ಅಕ್ಕಿಯನ್ನು ವಾಶ್ ಮಾಡಿ ಅದನ್ನು ಸೋಸಿದ್ದೀನಿ. ಈ ಥರ ಜಾಲರಿಯಲ್ಲಿ ಸೋಸಿದ್ದೀನಿ. ಸೋಸಿಬಿಟ್ಟು ಅದರ ನೀರೆಲ್ಲ ಹಿಂಡ್ಕೊಂಡಿದ್ದೇನೆ. ಈಗ 1 ಗಂಟೆ ಆಯಿತು. ಈಗ ನೋಡಿ, ನೀರಿಲ್ಲ, ಚೆನ್ನಾಗಿ ತೊಳೆದಿದ್ದೀನಿ. ಈಗ ಇದನ್ನು ಸಣ್ಣ ಜಾರಲ್ಲಿ, ಈ ಥರದ ಸಣ್ಣ ಜಾರಲ್ಲಿ ಇದನ್ನು ತೆರಿ ತೆರಿಯಾಗಿ ರುಬ್ಬಿಕೊಳ್ತೇನೆ. ಈಗ ನೋಡಿ, ನೋಡ್ಬೋದು ಎಷ್ಟು ಉದುರುದುರಾಗಿ ಪೌಡ್ರ್ ಬಂದಿದೆ ಅಂತ. ಪೌಡ್ರಲ್ಲಿದು ಇದು ರವೆ ಥರ ಬರಬೇಕು, ಅಕ್ಕಿಯ ರವೆ ಥರ. ನೋಡಿ, ಸಣ್ಣ ಸಣ್ಣ ಕಾಗ ಸ್ವಲ್ಪ ತುಂಬ ಹಾಕ್ಕೋಬಾರ್ದು ಜಾರಲ್ಲಿ. ಈಗ ಇದನ್ನು ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಜಾರಲ್ಲಿ ಹಾಕ್ಕೊಳ್ಳುವಾಗ ಬರೀ ಒಂದು ಗ್ಲಾಸಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಒಂದು 3 ಸುತ್ತು ಬರುವಾಗ ಸಾಕು ಅನಿಸ್ತದೆ, ಅಷ್ಟೇ ಸಾಕು. ತುಂಬ ಅಂತ ತುಂಬ ಹೊತ್ತು ತಿರುಗಿಸೋದು ಬೇಡ. ನೋಡಿ ನೋಡಿ, ಒಂದು ಸೇರು ಅಕ್ಕಿಯಲ್ಲಿ ನನಗೆ ಇಷ್ಟು ರವೆ ಸಿಕ್ಕಿದೆ. ಇದನ್ನು ನಾನು ಕಡುಬು ಮಾಡಲಿಕ್ಕೆ ಉಪಯೋಗಿಸ್ಕೊಳ್ತೇನೆ. ನೋಡಿ, ನಾನೀಗ 6 ಗ್ಲಾಸ್ ಅಕ್ಕಿಗೆ ಇಲ್ಲಿ 1 ಟು ಡಬಲ್ ನೀರು ತಗೋಬೇಕು. ಆದರೆ ನಾನು ಅಷ್ಟು ತಗೊಳ್ತಿಲ್ಲ, 2 ಗ್ಲಾಸ್ ಕಮ್ಮಿ ತಗೊಳ್ತೀನಿ, ಅಂದರೆ ಡಬಲ್ಗಿಂತ ಕಮ್ಮಿ. ನಾನೀಗ 10 ಗ್ಲಾಸ್ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಈಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತೇನೆ. ಕುದಿಯುವಾಗ ಈ ರವೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡಿದ್ದೇನೆ. ಈಗ ನಾನು ಇದೇ ನೀರಿಗೆ ಒಂದು 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೇನೆ. ಬೆಣ್ಣೆ ಆದರೂ ಹಾಕ್ಕೊಳ್ಬೋದು, ತುಪ್ಪ ಇದ್ದರೆ ತುಪ್ಪವನ್ನು ಹಾಕ್ಕೊಳ್ಬೋದು. ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೇನೆ. 4 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ನೀರು ಚೆನ್ನಾಗಿ ಬಿಸಿ ಆಗ್ತಾ ಉಂಟು. ಈಗ ಎಣ್ಣೆ ಅದರ ಜೊತೆ ಮಿಕ್ಸ್ ಆಗ್ತಾ ಉಂಟು. ಈಗ ನಾನು ಈ ಕುದಿಯುವ ಹಂತದಲ್ಲಿ ಒಂದು ಲೋಟದಷ್ಟು ರವೆಯನ್ನು ಈ ನೀರಿಗೆ ಸೇರಿಸ್ಕೊಳ್ತೇನೆ. ಇದೇ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೆ, ಅದರಲ್ಲಿ ಒಂದು ಲೋಟವನ್ನು ಮೊದಲಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈಗ ಎಣ್ಣೆ ಮತ್ತು ನೀರು ಅಕ್ಕಿ ಹಿಟ್ಟು ಮುದ್ದೆ ಆಗದ ಥರ ಕ್ಲೀನಾಗಿ ಮಿಕ್ಸಿಂಗ್ ಮಾಡ್ತಾ ಇರಬೇಕು, ಕೈ ನಿಲ್ಲಿಸಬಾರ್ದು. ಮತ್ತು ಉಳಿದ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಈಗ ಉಪ್ಪೆಲ್ಲ ಹದ ಇದೆ ಅಂತ ಈಗಲೇ ನೋಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕೈ ನಿಲ್ಲಿಸಬಾರ್ದು, ತಳ ಅಂಟ್ಕೊಳ್ಬಾರ್ದು, ರವೆ ಒಂದಕ್ಕೊಂದು ಅಂಟಬಾರ್ದು, ಅಕ್ಕಿಯ ರವೆ ಮುದ್ದೆ ಆಗಬಾರ್ದು. ಈ ಥರ ಮರದ ಸೌಟು ಯಾವ್ದಾದ್ರು ಇದ್ದರೆ ಒಳ್ಳೆಯದು. ದಾಣೆ ದಾಣೆ ಅಂತ ಹೇಳ್ತೇವೆ, ಇಲ್ಲಾಂದರೆ ಅಡಿಕೆ ಮರದ ಕಡ್ಡಿ ಇದ್ದರೆ ಅದು ಸಹ ಆಗ್ತದೆ. ನಿಲ್ಲಿಸಬಾರ್ದು, ಚೆನ್ನಾಗಿ ಕುದಿ ಹತ್ತುವ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಆಗೋ ತನಕ ಆಡಿಸಬೇಕು. ನೋಡಿ, ಮಿಕ್ಸ್ ಆಗ್ತಾ ಉಂಟು. ಮಿಕ್ಸ್ ಆಗ್ತಾ ಇದ್ದ ಹಾಗೆ ಇನ್ನು ಉಳಿದ ಎಲ್ಲ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಅಕ್ಕಿ ರವೆಯನ್ನು ಸೇರಿಸ್ಕೊಳ್ತೇನೆ. ಈಗ ಎಲ್ಲ ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ. ತಳ ಅಂಟ್ಕೊಳ್ಳದ ಹಾಗೆ, ಮುದ್ದೆ ಆಗದ ಹಾಗೆ ಕ್ಲೀನಾಗಿ ಮಗ್ಚ್ತಾ ಇರಬೇಕು. ಇದು ಉಂಡೆ ಹದಕ್ಕೆ ಬರ್ತದೆ ಎಲ್ಲ ಬಿಟ್ಕೊಂಡು. ಈಗ ನೋಡಿ, ಹಿಟ್ಟು ಗಟ್ಟಿ ಆಗ್ತಾ ಬಂದಿದೆ. ಅದಕ್ಕೆ ನಾನು ನೀರು ಜಾಸ್ತಿ ಬೇಡ ಅಂದರೆ ಅದು ಬೆಳ್ತಿಗೆ ಅಕ್ಕಿಗೆ ನೀರು ಜಾಸ್ತಿ ಬೇಡ, ಕರೆಕ್ಟಾಗಿದೆ. ಇನ್ನೊಂದು ಒಂದು ಗ್ಲಾಸ್ ಕಮ್ಮಿ ಹಾಕ್ಬೋದಿತ್ತು, ಆದರೆ ಇದನ್ನು ಬೇಯುವಾಗ ಸರಿಯಾಗ್ತದೆ. ಇಲ್ಲಿಗೆ ಅಕ್ಕಿ ಅಕ್ಕಿಗೆ ಅಳತೆಗೆ ಡಬಲ್ ನೀರು ಹಾಕೋದು ಬೇಡ. ಈಗ 6 ಗ್ಲಾಸ್ ಅಕ್ಕಿಗೆ 8ರಿಂದ 10 ಗ್ಲಾಸ್ ಒಳಗೆ ಸಾಕು. ನಾನು 10 ಗ್ಲಾಸ್ ನೀರು ಹಾಕಿದ್ದೇನೆ, ಸ್ವಲ್ಪ ಜಾಸ್ತಿ ಇದ್ದಂಗಿದೆ, ಆದರೆ ಇದು ಬೇಯುವಾಗ ಸರಿಯಾಗ್ಬೋದು. ಇನ್ನೂ ಸ್ವಲ್ಪ ಬೇಯಲಿಕ್ಕಿದೆ. ಈಗ ಒಂದು ನಿಮಿಷ ಇದಕ್ಕೆ ಮುಚ್ಚಿಟ್ಟು ಸಣ್ಣ ಉರಿಲಿ ಬೇಯಿಸ್ತೇನೆ. ನೋಡಿ, ಈಗ ಗಟ್ಟಿ ಬಂದಿದೆ. ನಾವು ಕೈಯನ್ನು ನೀರಲ್ಲಿ ಮುಳುಗಿಸ್ಕೊಂಡು ಉಂಡೆ ಮಾಡುವಾಗ ಕೈಗೆ ಅಂಟಬಾರ್ದು. ನೋಡಿ, ಕರೆಕ್ಟಾಗಿ ಉಂಡೆ ಬರ್ತದೆ. ನೋಡಿ, ಹೀಗೆ ಉಂಡೆ ಬಂದರೆ ಸಾಕು. ಇಷ್ಟಕ್ಕಾದರೆ ಸ್ಟವ್ ಆಫ್ ಮಾಡ್ಕೊಳ್ಬೋದು. ಇದನ್ನು ಹೀಗೆ ಉಂಡೆ ಮಾಡಿ ಬೇಯಿಸೋದು. ಇದು ಎಣ್ಣೆ ಪುಂಡಿ ಅಥವಾ ಬೆಣ್ಣೆ ಪುಂಡಿ ಅಂತ ಹೇಳ್ತಾರೆ. ಬೆಣ್ಣೆ ಹಾಕಿ ಮಾಡಿದರೆ ಬೆಣ್ಣೆ ಪುಂಡಿ ಅಂತ ಹೇಳ್ತಾರೆ. ನಾನು ಎಣ್ಣೆ ಹಾಕಿದ್ದೇನೆ, ಎಣ್ಣೆ ಪುಂಡಿ ಅಂತ ಹೇಳ್ಬೋದು. ಸುಲಭವಾಗಿ ಮಾಡ್ಬೋದಾದಂಥ ರವೆ ಪುಂಡಿ ಇದು. ನಾವೇ ಮನೆಯಲ್ಲಿ ರವೆಯನ್ನು ತಯಾರು ಮಾಡಿ ಪುಂಡಿಯನ್ನು ಮಾಡುವಂಥ ವಿಧಾನವನ್ನು ತಿಳಿಸ್ತಾ ಇದ್ದೇನೆ. ಈಗ ನಾನು ಇಡ್ಲಿ ಮಡಿಕೆಯಲ್ಲಿ ಇಷ್ಟು ನೀರು ಹಾಕ್ಕೊಂಡೆ, 1-2 ಲೀಟ್ರಷ್ಟು ನೀರನ್ನು ತಳಭಾಗಕ್ಕೆ ಹಾಕ್ಕೊಂಡು ಅದರ ಮುಚ್ಚಳ, ಅದರ ಅಟ್ಟವನ್ನು ಇಟ್ಕೊಂಡಿದ್ದೇನೆ. ಹಾಗೆ ಅದರ ಮೇಲೆ ಒಂದು ಬಾಳೆಲೆಯನ್ನು ಹಾಕ್ಕೊಳ್ತೇನೆ.
ಈ ಬಾಳೆಲೆ ಹಾಕೋ ಉದ್ದೇಶ ಏನಂದರೆ, ನಾಳೆ ಪುಂಡಿ ಬೆಂದ ನಂತರ ನಾವು ಅದನ್ನು ತಿನ್ನುವಾಗ ತಿಂದು ಮುಗೀತದೆ, ಆದರೆ ಇದರ ಅಡಿ ಅಟ್ಟಕ್ಕೆಲ್ಲ ಅಂಟಿಕೊಳ್ತದೆ. ಈ ಥರ ಬಾಳೆಲೆ ಇಟ್ಕೊಂಡ್ರೆ ಇದರ ಅಟ್ಟ ಕ್ಲೀನಾಗಿರ್ತದೆ, ವಾಶ್ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತ. ಈಗ ಇದನ್ನು ತಳಕ್ಕೆ ನೀರು ಹಾಕಿ ಎಲೆ ಹಾಕಿ ಇಟ್ಕೊಂಡಿದ್ದೇನೆ. ಇನ್ನಿದು ಕುದಿಯುವ ನೀರನ್ನು ಕುದಿಸಬೇಕು. ಕುದಿಯುವಾಗ ಉಂಡೆ ಮಾಡಿ ಇದರಲ್ಲಿ ಇಡ್ತೇನೆ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಡ್ಲಿ ಮಡಿಕೆಯಲ್ಲಿಟ್ಟು ಬೇಯಿಸಿದರೆ ಆಯಿತು. ರವೆ ಪುಂಡಿ ರೆಡಿ. ಸುಮಾರು 10 ನಿಮಿಷ 15 ನಿಮಿಷದಿಂದ ಬೇಯ್ತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಬೆಂದಿದೆ, ಈಗ ಸಾಕು. ಬಿಸಿ ಬಿಸಿಯಾದ ರವೆ ಪುಂಡಿ ರೆಡಿ. ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ರವೆಯನ್ನು ರೆಡಿ ಮಾಡಿ ಅಕ್ಕಿ ರವೆಯನ್ನು ನಾವೇ ಪುಂಡಿ ಅಥವಾ ಕಡುಬನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ನನ್ನ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you watching for my videos.